ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಕನ್ನಡ ವಿಷಯದ ಭಾಗ ಒಂದರಲ್ಲಿನ ಮೊದಲ ಪಠ್ಯಪೂರಕ ಅಧ್ಯಯನವಾದ ಪುಟ್ಟ ಹಕ್ಕಿ ಎಂಬ ಪುಟ್ಟ ಹಕ್ಕಿ ಎಂಬ ಪೂರಕ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪಠ್ಯಪೂರಕ ಅಧ್ಯಯನವನ್ನು ಕವಿ ಜಂಬಣ್ಣ ಅಮರಚಿಂತರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿ ಜಂಬಣ್ಣ ಅಮರಚಿಂತ, ಜನನ ಸ್ಥಳ ರಾಯಚೂರು. ಇವರು ಬರೆದಂತಹ ಕೃತಿಗಳು ಮುಂಜಾವಿನ ಕೊರಳು, ಅದೋ ಜಗತ್ತಿನ ಆ ಕಾವ್ಯ, ಮಣ್ಣಲ್ಲಿ ಬಿರಿದ ಅಕ್ಷರ, ಪೆಟ್ರೋಮ್ಯಾಕ್ಸ್ ಹೊತ್ತವರು, ಅಂಕುಶ ದೊಡ್ಡಿ ಇತ್ಯಾದಿ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಉತ್ತರ, ಪುಟ್ಟ ಹಕ್ಕಿ ಕಡ್ಡಿ ಕಡ್ಡಿ ಕೂಡಿಸಿ ಗೂಡನ್ನು ಕಟ್ಟುತ್ತದೆ. ಪ್ರಶ್ನೆ ಎರಡು, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಉತ್ತರ, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿಯು ಸೂರ್ಯನನ್ನು ಸ್ವಾಗತಿಸುತ್ತದೆ. ಪ್ರಶ್ನೆ ಮೂರು, ಜಗದಲ್ಲಿ ಎಂತಹ ಜನರಿರುವರು? ಉತ್ತರ, ಪುಟ್ಟ ಹಕ್ಕಿಯಲ್ಲಿ ಮೂಡಿದ ರೆಕ್ಕೆಗಳನ್ನು ಮುರಿಯುವ ಜನರು ಜಗದಲ್ಲಿರುವರು. ಪ್ರಶ್ನೆ ನಾಲ್ಕು, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಉತ್ತರ, ಎಷ್ಟೇ ತಡೆಗೋಡೆ ಕಟ್ಟಿದರೂ ಪುಟ್ಟ ಹಕ್ಕಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಜಗದಂಗಳದಲ್ಲಿ ಹಾರುತ್ತದೆ. ಪ್ರಶ್ನೆ ಐದು, ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಉತ್ತರ, ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ ಹಾಗೂ ಆಕಾಶದಲ್ಲಿ ಗಿಡುಗನ ಭಯವಿದೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.